ಎಲ್ಲರಿಗೂ ನಮಸ್ಕಾರ. ಸಿರಿ ಕ್ರಿಯೇಷನ್ಸ್ಗೆ ಆತ್ಮೀಯ ಸ್ವಾಗತ. ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇಂದು ನಿಮಗಾಗಿ ಭಾವೈಕ್ಯತೆಯ ಒಂದು ಗೀತೆ. ರಚನೆ ಸಾನಾ ಶ್ರೀಲಕ್ಷ್ಮಿ, ರಾಗ ಸಂಯೋಜನೆ ಮತ್ತು ತರಬೇತಿ ನೀಡಿದವರು ಶ್ರೀಮತಿ ಪಿ ಆರ್ ಯಶೋಧ, ಗಾಯನದಲ್ಲಿ ಬಾಲಕ ಶಿವಾಂಶ್ ಪ್ರಶಾಂತ್ ಬೆಂಗಳೂರು. ಇವನ ತಾಯಿ ಶ್ರೀಮತಿ ವಿದ್ಯಾ, ತಂದೆ ಶ್ರೀಯುತ ಪ್ರಶಾಂತ್ ಬೆಂಗಳೂರು. ಈ ಬಾಲಕನಿಗೆ ಮತ್ತು ತರಬೇತಿ ನೀಡಿದಂತಹ ಗುರುಗಳಿಗೆ ಚಪ್ಪಾಳೆಯ ಅಭಿನಂದನೆಗಳು. ಯಾಕೆ ಗೊತ್ತಾ? ಕೇವಲ ಕೇವಲ ಎರಡೇ ದಿನಗಳಲ್ಲಿ ಈ ಗೀತೆಯನ್ನ ಕಲಿಸಿದ್ದಾರೆ. ಹಾಗೆಯೇ ಶಿವಾಂಶ್ ಕಲಿತು ಸುಶ್ರಾವ್ಯವಾಗಿ ಹಾಡಿದ್ದಾನೆ. ಹೊಸ ಚಿಗುರು ಹಳೆಬೇರು ಕೂಡಿ ಪ್ರಸ್ತುತಪಡಿಸುತ್ತಿರುವ ಈ ಭಾವೈಕ್ಯತೆಯ ಗೀತೆಯಂತೆ ಭರತಮಾತೆಯ ಮಕ್ಕಳೆಲ್ಲರೂ ಭಾವೈಕ್ಯತೆಯಿಂದ ಬಾಳಲಿ ಎಂದು ಆಶಿಸುತ್ತಾ, ಸಿರಿ ಕ್ರಿಯೇಷನ್ಸಿನ ಆಶಯ ಕೂಡ ಇದೆ ಎಂದು ಹೇಳುತ್ತಾ, ಜೊತೆಗೆ ನಿಮ್ಮೆಲ್ಲರ ಆಶಯವೂ ನಮ್ಮ ಸಂಗಡವಿರುತ್ತದೆ ಎಂದು ನಂಬುತ್ತಾ, ಮತ್ತೊಮ್ಮೆ ಎಲ್ಲರಿಗೂ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ವಿಡಿಯೋ ಸಂಕಲನ ಮತ್ತು ಸಹಕಾರ ವಿ ಯಶಸ್ ತುಮಕೂರು ಹಾಗೂ ಮೂಡುಬಾಗಿಲು ವಿಜಯಕುಮಾರ್ ಬೆಂಗಳೂರು.
ವಿವಿಧತೆಯಲಿ ಏಕತೆ, ಭಿನ್ನತೆಯಲಿ ಐಕ್ಯತೆ, ತೋರಿ ಮಾನವೀಯತೆ ಅಖಂಡ ಭಾರತೀಯತೆ. ವಿವಿಧತೆಯಲಿ ಏಕತೆ, ಭಿನ್ನತೆಯಲಿ ಐಕ್ಯತೆ, ತೋರಿ ಮಾನವೀಯತೆ ಅಖಂಡ ಭಾರತೀಯತೆ. ಸಂಪ್ರದಾಯ ಸಂಸ್ಕೃತಿಯಲಿ ಶಾಸ್ತ್ರ ನೇಮ ನಂಬಿಕೆಯಲಿ ಕಾಣುತಿಹುದು ಭಿನ್ನತೆ. ಸಂಪ್ರದಾಯ ಸಂಸ್ಕೃತಿಯಲಿ ಶಾಸ್ತ್ರ ನೇಮ ನಂಬಿಕೆಯಲಿ ಕಾಣುತಿಹುದು ಭಿನ್ನತೆ. ಆದರೊಂದೇ ಐಕ್ಯತೆ, ವಿವಿಧತೆಯಲಿ ಏಕತೆ, ಭಿನ್ನತೆಯಲಿ ಐಕ್ಯತೆ, ತೋರಿ ಮಾನವೀಯತೆ ಅಖಂಡ ಭಾರತೀಯತೆ. ಉಡುಪಿನಲ್ಲಿ ವಿವಿಧತೆ, ತುಡಿವ ಮನದಿ ಐಕ್ಯತೆ, ಭಾಷೆಯ ವೈವಿಧ್ಯತೆ, ಭಾವದಿ ಭಾವೈಕ್ಯತೆ. ಉಡುಪಿನಲ್ಲಿ ವಿವಿಧತೆ, ತುಡಿವ ಮನದಿ ಐಕ್ಯತೆ, ಭಾಷೆಯ ವೈವಿಧ್ಯತೆ, ಭಾವದಿ ಭಾವೈಕ್ಯತೆ. ಸ್ವರತಾಳ ಮೇಳಗಳು ಭಿನ್ನ ಭಿನ್ನ ಭಾವಗಳು, ಸ್ವರದಲ್ಲಿ ವೈವಿಧ್ಯತೆ, ಸೇರಲು ರಾಗೈಕ್ಯತೆ. ವಿವಿಧತೆಯಲಿ ಏಕತೆ, ಭಿನ್ನತೆಯಲಿ ಐಕ್ಯತೆ, ತೋರಿ ಮಾನವೀಯತೆ, ಅಖಂಡ ಭಾರತೀಯತೆ, ಅಖಂಡ ಭಾರತೀಯತೆ, ಅಖಂಡ ಭಾರತೀಯತೆ.